ನಮಸ್ಕಾರ ಸ್ನೇಹಿತರೆ, ನಾ ಕೇಸಿದ್ದು ಮಾತಾಡ್ತಾ ಇರೋದು ಸ್ನೇಹಿತರೆ. ಸ್ನೇಹಿತರೆ, ನಮ್ಮ ಒಂದು ಕಲೆಯನ್ನು ಕಂಡು ಇವತ್ತಿನ ದಿನ ನನಗೆ ನನ್ನ ವಿಡಿಯೋಗಳನ್ನು ನೋಡಿ ಯೂಟ್ಯೂಬು ಹಾಗೂ ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮ್ಗಳಲ್ಲಿ ನೋಡಿ ನನ್ನ ಒಂದು ಪುತ್ಥಳಿಗಳನ್ನು ನೋಡಿ ಅವ್ರಿಗೆ ಲೈಕ್ ಆಗಿ, ಯಾವ ಜಿಲ್ಲೆ ಸರ್?
ಯಾದಗಿರಿ ಜಿಲ್ಲೆ ಶಾಪುರ್.
ಯಾದಗಿರಿ ಜಿಲ್ಲೆ. ಯಾದಗಿರಿ ಜಿಲ್ಲೆಯಿಂದ ಅವರು ನಿನ್ನೆನೇ ರಾತ್ರಿ ನನಗೆ ಫೋನ್ ಮಾಡಿ, ನಾವು ಬರ್ತಾ ಇದ್ದೀವಿ ಸರ್, ನೀವು ಎಲ್ಲಿ ಹೋಗಬೇಡಿ, ನಾವು ಬೆಂಗಳೂರಿಗೆ ಬರ್ತೀವಿ ಸರ್, ನಿಮ್ಗೆ ಆರ್ಡರ್ ಕೊಡೋಕ್ಕಂತ ಬಂದಿದ್ದಾರೆ ಸ್ನೇಹಿತರೆ. ಅವರಿಂದ ಕೇಳೋಣ ಹೆಂಗೆ ಏನು. ನಮ್ಮ ಸ್ಟ್ಯಾಚುಗಳು ಎಲ್ಲ ತೋರಿಸಿದ್ದೀನಿ, ನಮ್ಮ ಶಾಪಲ್ಲಿ ತೋರಿಸಿದ್ದೀನಿ, ಮತ್ತು ನಮ್ಮ ವರ್ಕ್ಶಾಪಲ್ಲಿ ಮಾಡೋದು ಅದನ್ನು ತೋರಿಸಿದ್ದೀನಿ ಸ್ನೇಹಿತರೆ. ಅವ್ರಿಗೆ ತೋರಿಸಿದ ಮೇಲೆ ನೋಡಿದ್ದಾರೆ, ಅವ್ರ ಅನಿಸಿಕೆಗಳನ್ನು ಕೇಳೋಣ ಸ್ನೇಹಿತರೆ ಇವತ್ತಿನ ದಿನ.
ಸರ್, ನಾವೆಲ್ಲ ಯೂಟ್ಯೂಬಲ್ಲಿ ನೋಡ್ಬಿಟ್ಟು, ಫೋನಲ್ಲಿ ನೋಡ್ಬಿಟ್ಟು, ನೋಡಿ ನಿಮ್ದೆಲ್ಲ ಇನ್ಸ್ಟಾಗ್ರಾಮಲ್ಲಿ ನೋಡ್ಬಿಟ್ಟು ನಂಬರನ್ನು ಕಾಂಟ್ಯಾಕ್ಟ್ ಮಾಡ್ಕೊಂಡು ನೋಡ್ಕೊಂಡು ಅಲ್ಲಿಂದ ಟ್ರೈನ್ ಇವತ್ತು ಬೆಳಗ್ಗೆ 5 ಗಂಟೆಗೆ ಇಳ್ಕೊಂಬಿಟ್ಟು ನಿಮ್ಗೆ ಕಾಲ್ ಮಾಡಿ ಬಂದಿದ್ದೀವಿ ಸರ್.
ನಮಸ್ಕಾರ ಸರ್.
ಅದು ನೋಡ್ಕೊಂಬಿಟ್ಟು ಮೂರ್ತಿ ಚೆನ್ನಾಗಿ ಮಾಡ್ತೀರಂತ ನಮಗೂ ಅನಿಸ್ತು. ಅದಕ್ಕಾಗಿ ನಿಮ್ಮ ನಂಬರೆಲ್ಲ ತೊಗೊಂಡ್ಗಿಸಿ ಬಂದಿದ್ದೀವಿ ಸರ್ ನಿಮ್ಮ ಮನೆ ಹತ್ರ.
ಓಕೆ, ಇವಾಗ ನೀವು ಶಾಪಿಗೆ ಬಂದಿದ್ರಲ್ಲ ಸರ್, ನಮಗೆ ಅಲ್ಲೆಲ್ಲ ನೋಡಿದರೆ ನಿಮ್ಗೆ ಹೆಂಗೆ ಅನಿಸ್ತು ಶಾಪಲ್ಲಿ?
ಹಾಂ ಹಾಂ, ಚೆನ್ನಾಗಿದೆ ಸರ್, ಚೆನ್ನಾಗಿದೆ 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 ಸಲುವಾಗಿ ನಾವು ಇದು ಇವಾಗ ಅಡ್ವಾನ್ಸ್ ಕೊಟ್ಟು ಹೋಗ್ತಾ ಇದ್ವಿ.
ಓಕೆ okay ಓಕೆ ಓಕೆ ಓಕೆ.
ಆರ್ಡ್ರ್ ಕೊಟ್ಟು ಒಂದೆರಡು ತಿಂಗಳು ಆಗುತ್ತೆ ಅಂತ ಹೇಳ್ತಾ ಇದ್ದೀರಿ. ಅದಕ್ಕಾಗಿ ನಾವು ಬಂದಿದ್ದೀವಿ ಸರ್.
ಇವಾಗ ನಾವು ಇಲ್ಲಿ ಮೇಲ್ಗಡೆನೂ ವರ್ಕ್ಗಳನ್ನು ಮಾಡಿಟ್ಟಿದ್ದೀವಿ.
ಹಾಂ ಸರ್.
ನಮ್ಮ ಕ್ವಾಲಿಟಿ ಕ್ವಾಂಟಿಟಿ ಯಾವ ಥರ ಇದೆ sir?
Sir, ಚೆನ್ನಾಗಿದೆ ಚೆನ್ನಾಗಿರೋ ಸಲುವಾಗಿ ನಾವು ಇವಾಗ ಬುಕ್ ಮಾಡ್ಕೊಂಡು ಇವಾಗ ಹೋಗ್ತಾ ಇದೀವಿ ಸರ್ ಇವತ್ತು ಊರಿಗೆ. ಹಾಂ, advance ಕೊಟ್ಟು.
Okay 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 sir ನಮಸ್ಕಾರ.
ಹಾಂ.
ನಿಮಗೆ ಹೆಂಗೆ ಅನ್ನಿಸ್ತಾ ಇದೆ ಸರ್? ಈಗ ನೀವು ನೋಡಿದ್ರಲ್ವಾ, ಇವಾಗ ನೀವು ಅಲ್ಲಿಂದ ಬಂದಿದ್ದೀರಾ, ಸಾವಿರಾರು ಕಿಲೋಮೀಟ್ರಿಂದ ಬಂದಿದ್ದೀರಾ, ಅದ್ರ ತಕ್ಕಂತೆ ನಾವು ಇಲ್ಲಿ ನಾವು ಮಾಡ್ತಕ್ಕಂಥ ವರ್ಕ್ಗಳ ಬಗ್ಗೆ ನಿಮಗೆ ಹೆಂಗೆ ಅನಿಸುತ್ತೆ ಸರ್?
ಚೆನ್ನಾಗೈತೆ ಸರ್, ಚೆನ್ನಾಗೈತೆ.
ಚೆನ್ನಾಗಿದ್ದೀರಾ? ಹಾಂ, ಓಕೆ ಸ್ನೇಹಿತರೆ, ನೋಡಿದ್ರಲ್ವಾ? ಯಾಕಂದರೆ ಈ ನನ್ನ ಕಲೆಯನ್ನು ಕಂಡು, ಈ ಅಲ್ಪ ಕಲೆಯನ್ನು ಕಂಡು ಸುಮಾರು ಸಾವಿರಾರು ಕಿಲೋಮೀಟ್ರಿಂದ ಬಂದು ಬೆಂಗಳೂರಿಗೆ ಬಂದು ನನಗೆ ಆರ್ಡರ್ ಕೊಟ್ಟು ಹೋಗ್ತಾ ಇದ್ದಾರೆ. ಅದಕ್ಕೆ ಸ್ನೇಹಿತರೆ, ಯಾಕಂದರೆ ಈ ವಿಡಿಯೋ ಮಾಡೋ ಉದ್ದೇಶ ಏನಂದ್ರೆ ಸ್ನೇಹಿತರೆ, ನಾಲ್ಕು ಜನಕ್ಕೆ ಗೊತ್ತಾಗಲಿ ಅನ್ನೋ ಒಂದು ಉದ್ದೇಶದಿಂದ ಮಾಡಿದ್ರೆ ಸ್ನೇಹಿತರೆ. ಈಗ ಯಾಕಂದರೆ ನಾವು ಯಾವುದೋ ಈಗ ಮಾಡಿಕೊಂಡು ನಾವು ವಿಡಿಯೋವನ್ನು ಬರೇ ಜಸ್ಟ್ ನಾವು ಪುತ್ಥಳಿಗಳನ್ನು ವಿಡಿಯೋ ಮಾಡಿ ಶಾರ್ಟ್ ಮಾಡಿ ಬಿಡ್ತಾ ಇರ್ತೀವಿ. ಯಾಕಂದರೆ ಖುದ್ದಾಗಿ ಅವರು ಬಂದಿರೋದನ್ನೇ ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೇವೆ ಸ್ನೇಹಿತರೆ. ಇದೇ ತರನಾಗಿ ಯಾರಿಗಾದ್ರೂ ಬೇಕಾದರೆ ಮತ್ತೆ ನಿಮಗೆ ಕೆಳಗಡೆ ನಂಬರ್ ಹಾಕಿರ್ತೀನಿ ಸ್ನೇಹಿತರೆ, ನಾನು ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಇದು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ನಮಸ್ಕಾರ.